ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ 3, ಸ್ವಯಂ ಜ್ಯೋತಿ ವಿಶ್ವಗುರು ಶ್ರೀ ಅಭಿನವ ರೇವಣಸಿದ್ಧ ಶಿವಾಚಾರ್ಯರು ಇವರನ್ನು ಕುರಿತು ಸಂಶೋಧನಾತ್ಮಕ ಗ್ರಂಥ, ಗ್ರಂಥಕರ್ತರು ಸಾಹಿತ್ಯ ವಿಶಾರದ ಶಿವಾದ್ವೈತ ಪ್ರಾಚಾರ್ಯ, ಧರ್ಮ ಸಾಹಿತ್ಯ ಸುಧಾಕರ, ವೇದಮೂರ್ತಿ ಶ್ರೀ ಎಂ ಚಂದ್ರಶೇಖರ ಆರಾಧ್ಯ, ಗುರುಕೃಪಾ ಬೆಂಗಳೂರು. ಈ ಒಂದು ಗ್ರಂಥದ ಮುಂದಿನ ಭಾಗ ಏನು ಹೇಳ್ತಾರಂದ್ರೆ, ಶೈವೋ ಯಹ ಪರಮೋ ಧರ್ಮಃ ಶ್ರೇಷ್ಠಾನುಶ್ರೇಷ್ಠ ನ ಶಬ್ದತ ನ ವೀರಶೈವ ಸದೃಶ್ಯ ಮತ ಮಸ್ತಿ ಜಗತ್ರಯೇ. ಮೂರು ಲೋಕದಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ವೀರಶೈವ ಧರ್ಮ ಅನ್ನೋದೇ ಹೇಳ್ತಾರ ಎಂಬ ಈ ಆಗಮ ಪ್ರಮಾಣದಂತೆ ಮೂರು ಲೋಕಗಳಲ್ಲಿಯೂ ಈ ವೀರಶೈವ ಧರ್ಮವೇ ಶ್ರೇಷ್ಠವೆಂದು ಖ್ಯಾತಿಗಳಿಸಿದೆ. ಕಪಿಲನ ಸಾಂಖ್ಯ, ಪಾತಂಜಲಿಯ ಯೋಗ, ಜೈಮಿನಿಯ ಪೂರ್ವಮೀಮಾಂಸ, ಕಣಾದನ ವೈಶೇಷಿಕ, ಗೌತಮನ ನ್ಯಾಯಶಾಸ್ತ್ರಗಳಿಗೆಲ್ಲ ಈ ಶಿವಾದ್ವೈತ ದರ್ಶನವು ಕಿರೀಟಪ್ರಾಯವಾಗಿದೆ. ಈ ಪಂಚಾಚಾರ್ಯರು ಭೂಲೋಕದಲ್ಲಿ ಖ್ಯಾತಿ ಪಡೆದಿರುವ ಜ್ಯೋತಿರ್ಲಿಂಗ ಮುಖಗಳಿಂದ ಶಿವನ ಆಣತಿಯಂತೆ ಧರ್ಮ ಸಂಸ್ಥಾಪನೆಗಾಗಿ ಅವತರಿಸಿದರು. ಶ್ರೀ ರೇಣುಕಾಚಾರ್ಯರು ಕುಲ್ಯಪಾಕಿ ಸೋಮನಾಥ ಲಿಂಗದಿಂದಲೂ, ಶ್ರೀ ದಾರುಕಾಚಾರ್ಯರು ಉಜ್ಜಯಿನಿ ಸಿದ್ಧೇಶ್ವರ ಲಿಂಗದಿಂದಲೂ, ಶ್ರೀ ಘಂಟಾಕರ್ಣರು ಕೇದಾರನಾಥ ಲಿಂಗ ಮುಖದಿಂದಲೂ, ಶ್ರೀ ಧೇನುಕರ್ಣರು ಶ್ರೀಶೈಲ ಮಲ್ಲಿಕಾರ್ಜುನ ಲಿಂಗದಿಂದಲೂ, ಶ್ರೀ ವಿಶ್ವಕರ್ಣರು ಕಾಶಿ ವಿಶ್ವನಾಥ ಲಿಂಗದಿಂದಲೂ ಉದ್ಭವಿಸಿದರು.
ಶ್ರೀ ರೇಣುಕರು ವೀರ ಸಿಂಹಾಸನದ ಒಡೆಯರು, ವೀರಗೋತ್ರ ಪಡ್ವಿಡಿ ಸೂತ್ರ ಪುರುಷರು. ತಾರುಕರು ಸದ್ಧರ್ಮ ಸಿಂಹಾಸನದ ಒಡೆಯರು, ನಂದಿಗೋತ್ರ ವೃಷ್ಟಿ ಸೂತ್ರ ಪುರುಷರು. ಶ್ರೀ ಘಂಟಾಕರ್ಣರು ವೈರಾಗ್ಯ ಸಿಂಹಾಸನದ ಒಡೆಯರು, ಭೃಂಗಿ ಗೋತ್ರ ಲಂಬನ ಸೂತ್ರ ಪುರುಷರು. ಧೇನುಕರ್ಣರು ಸೂರ್ಯ ಸಿಂಹಾಸನದ ಒಡೆಯರು, ವೃಷಭ ಗೋತ್ರ ಮುಕ್ತಾಗುಚ್ಛ ಸೂತ್ರ ಪುರುಷರು. ಶ್ರೀ ವಿಶ್ವಕರ್ಣರು ಜ್ಞಾನ ಸಿಂಹಾಸನದ ಒಡೆಯರು, ಸ್ಕಂದ ಗೋತ್ರ ಪಂಚವರ್ಣ ಸೂತ್ರ ಪುರುಷರು. ಇವರೆಲ್ಲ ಅವರವರ ಕೆಲವೊಂದು ಸಂಕೇತಗಳನ್ನು ಹೊಂದ್ಯಾರ, ಅವುಗಳ ಬಗ್ಗೆ ಹೇಳ್ಕೊತ ಬರ್ತಾ ಇದ್ದಾರೆ. ಶ್ರೀ ರೇಣುಕರಿಗೆ ಅಶ್ವತ್ಥ ದಂಡ, ಹರಿದ್ವರ್ಣ ಕಮಂಡಲ, ಹಸಿರು ವಸ್ತ್ರವು ಲಾಂಛನಗಳು. ಶ್ರೀ ದಾರುಕರಿಗೆ ಪಲಾಶ ಅಂದ್ರೆ ಮುತ್ತುಕದ ದಂಡ, ತಾಮ್ರದ ಕಮಂಡಲ, ಕೆಂಪು ಬಣ್ಣದ ವಸ್ತ್ರಗಳೇ ಲಾಂಛನಗಳು. ಶ್ರೀ ಘಂಟಾಕರ್ಣರಿಗೆ ವೇಣು ಅಂದ್ರೆ ಬಿದಿರು, ಬಿದಿರು ದಂಡ, ಲೋಹದ ಕಮಂಡಲ, ನೀಲಿಯ ವಸ್ತ್ರ ಲಾಂಛನಗಳು. ಧೇನುಕರ್ಣರಿಗೆ ನ್ಯಗ್ರೋಧ ಅಂದ್ರೆ ಆಲದ ದಂಡ, ಕಾಂಸ್ಯ ಅಂದ್ರೆ ಕಂಚಿನ ಕಮಂಡಲ, ಬಿಳಿಯ ವಸ್ತ್ರ, ಇದು ಲಾಂಛನಗಳು. ಮತ್ತೆ ಶ್ರೀ ವಿಶ್ವಕರ್ಣರಿಗೆ ಬಿಲ್ವ ದಂಡ, ಬಿಲ್ಪತ್ರಿ ಗಿಡ ಇರ್ತದಲ್ಲ ಅದರದ್ದು ದಂಡ ಇರ್ತದ ಅವ್ರ ಕೈಯಾಗ, ಸುವರ್ಣದ ಕಮಂಡಲ, ಬಂಗಾರದ ಕಮಂಡಲ ಇರ್ತದ, ಹಳದಿಯ ವಸ್ತ್ರಗಳೇ ಲಾಂಛನಗಳು. ಈ ಪಂಚಾಚಾರ್ಯರು ಭೂಲೋಕದಲ್ಲಿ 700 ವರ್ಷಗಳು ಗೌಪ್ಯವಾಗಿಯೂ ಮತ್ತು 200 ವರ್ಷಗಳು ಪ್ರಕಟವಾಗಿಯೂ ಭಾರತದ ನಾನಾ ಭಾಗಗಳಲ್ಲಿ ಸಂಚರಿಸಿ ಸಕಲ ಮಾನವರಿಗೂ ಲಿಂಗ ಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ, ಮೇಲು ಕೀಳು ಭೇದವಿಲ್ಲದೆ, ಬಡವ ಬಲ್ಲಿದರೆಂಬ ಭೇದವಿಲ್ಲದೆ ಶರಣಾಗತರಾದವರ ಶಕ್ತಿಪಾತವನ್ನು ಪರೀಕ್ಷಿಸಿ ಲಿಂಗದೀಕ್ಷಾ ಸಂಸ್ಕಾರವನ್ನು ನೀಡಿ ಶಿವಸಿದ್ಧಾಂತದ ಉಪದೇಶ ಮಾಡಿರುವರು. ರಾಜ ಮಹಾರಾಜರನ್ನು, ಮುನಿ ಪುಂಗವರನ್ನು ಅನುಗ್ರಹಿಸಿರುವರು. ಅವುಗಳಲ್ಲಿ ಕೆಲವು ಮುಖ್ಯ ವ್ಯಕ್ತಿಗಳ ಹೆಸರನ್ನು ಇಲ್ಲಿ ಉಲ್ಲೇಖಿಸುತ್ತಿರುವೆ. ಶ್ರೀ ರೇಣುಕರು ಅಗಸ್ತ್ಯರಿಗೂ, ಮಾತಂಗನಿಗೂ, ವಿಭೀಷಣನಿಗೂ ಮತ್ತು ದಾರುಕರು ದದೀಚಿಗೂ, ಅನೇಕ ರಾಜ ಮಹಾರಾಜರಿಗೂ, ಶ್ರೀ ಘಂಟಾಕರ್ಣರು ವ್ಯಾಸ ಮಹರ್ಷಿಗೂ, ರಾಜ ಮಹಾರಾಜರಿಗೂ, ಅನೇಕ ರಾಜ ಮಹಾರಾಜರಿಗೂ ಮತ್ತು ಶ್ರೀ ಧೇನುಕರ್ಣರು ಸಾನಂದ ಮಹರ್ಷಿಗೂ ಮತ್ತು ಅನೇಕ ರಾಜ ಮಹಾರಾಜರಿಗೂ, ಮತ್ತು ವಿಶ್ವಕರ್ಣರು ದುರ್ವಾಸರಿಗೂ ಮತ್ತು ರಾಜ ಮಹಾರಾಜರಿಗೂ ಲಿಂಗದೀಕ್ಷಾ ಸಂಸ್ಕಾರವನ್ನು ಕರುಣಿಸಿ ಶಿವಸಿದ್ಧಾಂತದ ಉಪದೇಶ ಮಾಡಿ ಇವರನ್ನು ಉದ್ಧರಿಸಿದ್ದಾರೆ. ಹೀಗೆ ಜಗದ್ಗುರು ಪಂಚಾಚಾರ್ಯರು ಶಿವಸಿದ್ಧಾಂತವನ್ನು ಸಂಸ್ಥಾಪಿಸಿ ಅದರ ಉಪಾಂಗಗಳಾದ ಅಸ್ಪೃಶ್ಯ ಉದ್ಧಾರ, ಸ್ತ್ರೀ ಸ್ವಾತಂತ್ರ್ಯ, ಕಾಯಕ ತತ್ವ, ದೀನ ದಲಿತೋದ್ಧಾರ ಕಾರ್ಯಗಳನ್ನು ಮಾಡಿ ಕಾಡು ಮೇಡುಗಳಲ್ಲಿಯೂ ಮಠಗಳನ್ನು, ದಾಸೋಹ ಕೇಂದ್ರಗಳನ್ನು, ವಿದ್ಯಾ ಕೇಂದ್ರಗಳನ್ನು, ಭೂರುದ್ರ ಅಂದರೆ ಭಕ್ತ ಸಂಘಗಳನ್ನು, ಭೂಮಿ ಮೇಲೆ ರುದ್ರ ಮತ್ತು ಭಕ್ತ ಸಂಘಗಳನ್ನು, ಚಿಚ್ಛಕ್ತಿ ಜ್ಞಾನ ನಿಲಯಗಳನ್ನು ಸ್ಥಾಪಿಸಿ ಭೂಲೋಕವನ್ನು ರುದ್ರಲೋಕವನ್ನಾಗಿ ಮಾಡಿರುವರು ಎಂದು ಹೇಳಿ, ಕುಮಾರ ರೇವಣ, ಸೃಷ್ಟಿ ಎಂದರೆ ಇಲ್ಲದಿದ್ದ ಪದಾರ್ಥಗಳನ್ನು ಸೃಷ್ಟಿಸುವುದೆಂದು, ಪ್ರಳಯವೆಂದರೆ ಇರುವ ಪದಾರ್ಥಗಳನ್ನು ಧ್ವಂಸವೆಂದು ಭಾವಿಸಬಾರದು. ಸೃಷ್ಟಿ ಮತ್ತು ಪ್ರಳಯ ಅಂದ್ರೆ ಹೆಂಗ್ ತಿಳ್ಕೋಬೇಕಂದ್ರೆ, ನಾಮ ರೂಪ ಕ್ರಿಯಾತ್ಮಕವಾದ ಈ ಪ್ರಪಂಚವು ಶಿವಸ್ವರೂಪವಾಗಿರುವುದರಿಂದ ಸತ್ಯವಾಗಿರುವುದು. ಪ್ರಪಂಚವನ್ನು ಅಸತ್ಯವೆಂದರೆ ನಾಭಾವೋ ವಿದ್ಯತೆ ಸತಃ ಸದೇವ ಸೌಮ್ಯದಮಗ್ರ ಅಸೀತ್ ಅಂದ್ರೆ ಇತ್ಯಾದಿ ಶ್ರುತಿ ವಾಕ್ಯಗಳು ಸುಳ್ಳಾಗುತ್ತವೆ. ಆದ್ದರಿಂದ ಈ ಧರ್ಮವನ್ನ ಶಕ್ತಿ ವಿಶಿಷ್ಟಾದ್ವೈತ ಮತವೆಂದು ಸಾರಿವರು. ಏನದಪ್ಪ ಅಂದ್ರೆ ಈ ಬ್ರಹ್ಮಾಂಡ ಏನದ ಶಿವಸ್ವರೂಪ ಆದ, ಅದು ಶಿವಸ್ವರೂಪ ಅಂತ ನೋಡಿದ್ರೆ ಆ ಜಗತ್ತು ಹೆಂಗದ ಅಂತಂದ್ರ ಶಿವಸ್ವರೂಪವಾದ ಬ್ರಹ್ಮ ಸತ್ಯ ಅದನ, ಮತ್ತು ಆ ಒಂದು ಜಗತ್ತು ಕೂಡ ಅದು ಸತ್ಯ ಅಂತ ತಿಳ್ಕೋ ಅಂತ ಹೇಳ್ತಾರೆ. ಇದೇ ಸಾರಭೂತವಾದದ್ದು. ಅಂದರೆ ಚಿತ್ ಎಂಬ ಚಿಚ್ಶಕ್ತಿಯು ಯಾವ ಅರ್ಥದಲ್ಲಿ ಈ ಜಗತ್ತು ಸತ್ಯ ಅಂತ ತಿಳ್ಕೋಬೇಕು? ಆ ಜಗತ್ತಿನ ಮೂಲ ವಸ್ತುವಾದ ಬ್ರಹ್ಮ ಏನದನಲ್ಲ, ಆ ಬ್ರಹ್ಮ ಸತ್ಯ ಇದ್ದುದಕ್ಕೆ ಇದಕ್ಕೆ ಸತ್ಯ ಅನ್ಬೇಕೆ ಹೊರತು ಆ ಜಗತ್ತು ತೋರುವಿಕೆಯಲ್ಲಿ ಮಿಥ್ಯ ಅದ, ಇರುವಿಕೆಯಲ್ಲಿ ಸತ್ಯ ಅದ. ಆ ಅರ್ಥದಾಗ ಹೇಳಿರ್ತಾರವರು. ಅಂದರೆ ಚಿತ್ ಎಂಬ ಚಿಚ್ಶಕ್ತಿಯು ಅಚಿತ್ ಎಂಬ ಕ್ರಿಯಾಶಕ್ತಿಯು ಇವೆರಡೂ ಶಿವನ ಗುಣಗಳಾಗಿ ಜೀವನಲ್ಲಿ ಚಿತ್ತೆಂಬ ಸ್ಥೂಲ ಶಕ್ತಿಯು ಅಚಿತ್ತೆಂಬ ಕ್ರಿಯಾಶಕ್ತಿಯು ಇವೆರಡೂ ಗುಣಗಳು ಇರುವವು.
ಪರಶಿವ ಪರಬ್ರಹ್ಮಕ್ಕೂ ಜೀವನಿಗೂ ಚಿದ ಚಿಚ್ಛಬ್ದ ವಾಚ್ಯಗಳಾದ ಶಿವಶಕ್ತಿಗಳಿಗೂ ವಿಶೇಷಣ ವಿಶೇಷ ಭಾವವಿರುವುದರಿಂದ ಭೇದವು ಪರಮಾತ್ಮ ಜೀವಾತ್ಮರಲ್ಲಿ ಶಿವಶಕ್ತಿಗಳು ಅಪೃಥಕ್ ಸಿದ್ಧಗಳಾಗಿರುವುದರಿಂದ ಅಭೇದವು ಸಿದ್ಧಿಸುವುದು. ಆದ್ದರಿಂದ ಈ ಶಕ್ತಿ ವಿಶಿಷ್ಟಾದ್ವೈತವು ಸಕಲ ಶ್ರುತಿ ಸಮ್ಮತವಾಗಿರುವುದು. ಹೀಗೆ ಬ್ರಹ್ಮ ಜೀವರಿಗೆ ಭೇದವು ಒಪ್ಪುವುದಿಲ್ಲ, ಭೇದಾಭೇದ ಒಪ್ಪುವುದಿಲ್ಲ, ಭೇದ ಒಪ್ಪಂಗಿಲ್ಲ, ಭೇದ ಅಭೇದವು ಒಪ್ಪುವುದರಿಂದ ಸಗುಣ ಶ್ರುತಿ, ನಿರ್ಗುಣ ಶ್ರುತಿ, ಭೇದ ಶ್ರುತಿ, ಅಭೇದ ಶ್ರುತಿ ಇವೆಲ್ಲವೂ ಸಮನ್ವಯವಾಗುತ್ತವೆ. ಅದೇ ಬೆರೆಸಿ ಒಂದಾಗದ ಬಿಡಿಸಿ ಬೇರಾಗದ ಅವಿನಾಭಾವ ಸಂಬಂಧ ಇರೋದ್ರಿಂದ ಇದು ಭೇದಾಭೇದ ಅಂತಾರೆ. ಭೇದನೂ ಹೌದು, ಬೆರೆಸಿ ಒಂದು ಮಾಡ್ಲಕ್ ಬರಂಗಿಲ್ಲ, ಅವು ಎರಡದವ, ಅದಕ್ಕೆ ಅಲ್ಲಿ ಭೇದನೂ ಅದ, ಮತ್ತೆ ಬಿಡಿಸಿ ಬೇರೆ ಮಾಡ್ಲಕ್ಕೂ ಬರಂಗಿಲ್ಲ, ಅವು ಒಂದೇ ಅದಾವ. ಅದಕ್ಕೆ ಭೇದ ಭೇದ ಆದ ಅಂತ ಹೇಳ್ತಾರೆ. ರೇವಣ, ಈ ಶಟಸ್ಥಲ ಸಿದ್ಧಾಂತವು 28 ಆಗಮಗಳ ಮೇಲೆ ರೂಪುಗೊಂಡಿದೆ. 28 ಆಗಮಗಳ ಮೇಲೆ ರೂಪುಗೊಂಡಿದೆ. ಪರಮೇಶ್ವರನು ಮಾನವರ ಉಪಯೋಗಕ್ಕಾಗಿ ಪಾರ್ವತಿಯನ್ನು ಕುರಿತು ಉಪದೇಶಿಸಿದ ಶಾಸ್ತ್ರಗಳೇ ಆಗಮಶಾಸ್ತ್ರಗಳು. ಆ ಸಮಂತಾದರ್ಥ ಗಮಯತೀತ ಆಗಮ ಎನ್ನುವ ವೃತ್ಪತ್ತಿಯ ಪ್ರಕಾರವು ಮತ್ತು ಯೋಗ ಸೂತ್ರದ ಆಗಚ್ಚತಿ ಬುದ್ಧಿಮಾರೋಹಂತಿ ಯಸ್ಮಾದ್ ಅಭ್ಯುದಯ ನಿಶ್ರೇಯಸೋಪಾಯ ಸ ಆಗಮ ಎಂಬ ವಾಕ್ಯದಂತೆಯೂ ಇಹಲೋಕದ ಏಳ್ಗೆ ಮತ್ತು ಪರಲೌಕಿಕ ಮುಕ್ತಿ ಇಹ ಪರ ಇವೆರಡನ್ನೂ ಪಡೆಯುವ ಉಪಾಯಗಳು ಯಾವ ಶಾಸ್ತ್ರದಿಂದ ಸರಳವಾಗಿ ಬೋಧಿಸಲ್ಪಡುವವೋ ಅದೇ ಆಗಮಶಾಸ್ತ್ರ. ಶಿವಾಗಮಗಳಿಗೆ ತಂತ್ರ ಎಂಬ ಪರ್ಯಾಯ ನಾಮವೂ ಇದೆ. ಆಗಮಗಳಿಗೆ ಏನಂತಾರ? ತಂತ್ರ ಅಂತಾರ. ಆಗಮಿಕರಿಗೆ ತಾಂತ್ರಿಕರು ಅಂತಾರ. ತಂತ್ರ, ತಾಂತ್ರಿಕರು.
ವೇದಗಳಿಗೆ ಏನಂತಾರ್ರಿ? ಮಂತ್ರ ಅಂತಾರೆ. ಆ ವೇದ ಮಂತ್ರ ಹೇಳೋರಿಗೆ ಮಾಂತ್ರಿಕರಂತಾರೆ, ಇವರಿಗೆ ತಾಂತ್ರಿಕರಂತಾರೆ. ತನ್ಯತೆ ವಿಸ್ತಾರ್ಯತೆ ಜ್ಞಾನ ಮನೇನ ಎಂದರೆ ಯಾವುದರ ಅಧ್ಯಯನದಿಂದ ಎಲ್ಲ ವಿಧದ ಜ್ಞಾನ ಲಭಿಸುವುದೋ ಅದೇ ತಂತ್ರವು. ಶಿವಾಗಮಗಳನ್ನು ಸಿದ್ಧಾಂತ ಆಗಮಗಳೆಂದು ಕರೆಯುತ್ತಾರೆ. ಶಿವಾಗಮಗಳು ವೇದ ಸಮ್ಮತವಾದ ತತ್ವಗಳನ್ನೇ ಬೋಧಿಸುವುದರಿಂದ ಇವುಗಳನ್ನು ಸಿದ್ಧಾಂತ ಆಗಮಗಳೆಂದು ಕರೆಯುವುದು ಔಚಿತ್ಯಪೂರ್ಣವಾಗಿದೆ. 28 ಶಿವಾಗಮಗಳಲ್ಲಿ ಕಾಮಿಕಾಗಮ, ಯೋಗಜಾಗಮ, ಚಿಂತ್ಯಾಗಮ, ಕಾರಣಾಗಮ, ಅಜಿತಾಗಮ, ದೀಪ್ತಾಗಮ, ಸೂಕ್ಷ್ಮಾಗಮ, ಅಂಶುಮಾನಾಗಮ, ಸುಪ್ರಭೇದಾಗಮ ಶ್ರೀ ಶಿವನಿಂದ ಉಪದೇಶಿಸಲ್ಪಟ್ಟವು. ಇವೇನದವ? 10 ಏನದವ? ಶ್ರೀ ಶಿವನಿಂದ ಉಪದೇಶಿಸಲ್ಪಟ್ಟವು. ಇನ್ನು ಉಳಿದು 18 ಅಂದರೆ ವಿಜಯಾಗಮ, ನಿಶ್ವಾಸಾಗಮ, ಸ್ವಯಂಭುವಾಗಮ, ಅನಲಾಗಮ, ವೀರಾಗಮ, ರೌರವಾಗಮ, ಮುಕುಟಾಗಮ, ವಿಮಲಾಗಮ, ಚಂದ್ರಜ್ಞಾನಾಗಮ, ಬಿಂಬಾಗಮ, ಪ್ರೋದ್ಗಿತಾಗಮ, ಲಲಿತಾಗಮ, ಸಿದ್ಧಾಗಮ, ಸಂತಾಗಮ, ಶರ್ವೋಕ್ತಾಗಮ, ಪಾರಮೇಶ್ವರಾಗಮ, ಕಿರಣಾಗಮ, ವಾತುಲಾಗಮಗಳು ಇವು ರುದ್ರದೇವನಿಂದ ಉಪದೇಶಿಸಲ್ಪಟ್ಟಿವೆ. ಏನಿದು ರುದ್ರನಿಂದ ಮಾಡಿದ್ದೆವದು, ಶಿವನಿಂದ ಮಾಡಿದ್ದೆವದು? ಶಿವ ಅಂದ್ರೆ ಯಾರು, ರುದ್ರ ಅಂದ್ರೆ ಯಾರು? ಶಿವ ಪುರಾಣದೊಳಗ ಶಿವ ಮೂಲವಸ್ತು, ಅವನೇ ಈ ಬ್ರಹ್ಮ ವಿಷ್ಣುಗಳಿಗೆ ಸೃಷ್ಟಿ ಮಾಡಿ ನೀನು ಸೃಷ್ಟಿ ಮಾಡು, ನೀನು ಸ್ಥಿತಿ ಮಾಡು ಅಂತೇಳಿ ಅವರಿಗೆ ಕೆಲಸ ಹಚ್ತಾನೆ ಶಿವ. ಅವನು ಶಿವ. ನೆಕ್ಸ್ಟ್ ರುದ್ರದೇವರು ಅಂತಂದ್ರೆ ಯಾರು ಅಂತಂದ್ರೆ ಅದು ವಿಷ್ಣು ಪುರಾಣದಾಗ ಬರೋ ರುದ್ರ. ನಾರಾಯಣ ಮೊದಲ. ಆ ವಿಷ್ಣು ಪುರಾಣದಾಗ ನಾರಾಯಣನೇ ದೊಡ್ಡವ. ಆ ನಾರಾಯಣನ ಮಗ ಚತುರ್ಮುಖ ಬ್ರಹ್ಮ. ಆ ಚತುರ್ಮುಖ ಬ್ರಹ್ಮನ ಮಗ ಇವ ರುದ್ರ. ಶಿವನೇ ಅಲ್ಲಿ ಬ್ರಹ್ಮ. ಇವತ್ತು ಹಾಕಿ ನೋಡ್ರಿ, ಆ ಬ್ರಹ್ಮ ಆ ಶಿವ ತನ್ನೊಳಗೆ ಇದ್ದದ್ರ ಬಗ್ಗೆ ಅರಿವಿಲ್ಲದಕ್ಕ ಆ ಶಿವನಿಗೆ ನನ್ನ ಬಗ್ಗೆ ಇವನಿಗೆ ಅರಿವಿಲ್ಲ, ಇಲ್ಲಿದ್ದು ಉಪಯೋಗ ಇಲ್ಲ ಅಂತೇಳಿ ಶಿವ ಹೆಂಗೋ ಆ ಕಡೆ ಹೋಗ್ಬಿಡ್ತಾನಂತ. ಅವಾಗ ಮತ್ತ ಬ್ರಹ್ಮದೇವ ಹೋಗಿ ಶಿವನಿಗೆ ನೀ ನನ್ನ ಮಗನಾಗಿ ಬಾರಪ್ಪ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊತಾನಂತ. ಇವತ್ತೊಂದು ಆಡಿಯೋ ಹಾಕಿನಿ, ಶಿವ ಹುಟ್ಟಿದ್ದು ಹೇಗೆ ಅಂತೇಳಿ ಒಂದು ಹಾಕಿದ್ ನೋಡ್ರಿ. ಅವೇನೋ ಪೌರಾಣಿಕ ಕಥೆಗಳು. ಅವರು ಏನಂತಂದ್ರ ಈ ಬ್ರಹ್ಮನಿಂದ ಹುಟ್ಟಿದವನಿಗೆ ಶಿವ ಅಂತಾರೆ, ರುದ್ರದೇವರು ಅಂತಾರೆ. ಆ ರುದ್ರದೇವರು 18 ಆಗಮಗಳು ಹೇಳ್ಯಾನ. ಮೊದಲಿನ ಶಿವ ಏನ್ ಮಾಡ್ಯಾನ, 10 ಆಗಮಗಳು ಹೇಳ್ಯಾನ. ಈ ಎಲ್ಲ 28 ಆಗಮಗಳು ಅಪಾರವಾದ ಬ್ರಹ್ಮಜ್ಞಾನ ಸಂಪತ್ತಿನಿಂದ ಕೂಡಿರುತ್ತವೆ. ಆದರೆ ಸಮಾಜದ ದುರ್ದೈವದಿಂದಲೋ ಏನೋ ಎಲ್ಲ ಆಗಮಗಳು ಲಭ್ಯವಾಗಿಲ್ಲ. ಸಂಶೋಧನೆಯಿಂದ ಅವುಗಳನ್ನು ಪತ್ತೆ ಹಚ್ಚಿ ಪ್ರಕಟಿಸಿದರೆ ಸಮಾಜಕ್ಕೆ ಮಹದುಪಕಾರವಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಅದಕ್ಕೆ 28 ಆಗಮಗಳದಾವಲ್ಲ, ಇವು ಆಗಮಗಳು ಎಲ್ಲಿದಾವ, ಯಾವಾಗ ಸಿಗ್ತಾವ, ಸಿಕ್ಕ ಸಿಕ್ಕಾಗೆ ಅವೆಲ್ಲ ಸಂಗ್ರಹ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲಂದ್ರ ಎಲ್ಲರ ಓದಿಕೆ ಅದು ಅರ್ಥ ಆಗಲ್ಲ ಅಂತೇಳಿಕೆ ಇಡಂಗಿಲ್ಲ, ಎಲ್ಲಿ ಬೇಕಲ್ಲೇ ಇಟ್ಟು ಬರಂಗಿಲ್ಲ. ಸಿಕ್ತಂದ್ರೆ ಅದೊಂದು ಜೆರಾಕ್ಸ್ ಕಾಪಿ ಮಾಡಿ ತಂದು ಇಟ್ಕೋಬೇಕು. ಅವು ಈ ಆಗಮಗಳು ಬಹಳ ದುರ್ಲಭ, ಸಿಗಂಗಿಲ್ಲ. ನನ್ನ ಬಳಿ ಕೆಲವೊಂದು ಆಗಮಗಳು ಇಟ್ಕೊಂಡೇನಿ, ನನ್ನ ಹತ್ರ ಅದಾವ. ಈ ಪ್ರತಿಯೊಂದು ಶಿವಾಗಮದಲ್ಲಿಯೂ ಅವುಗಳ ವಿಷಯ ವಸ್ತುಗಳ ಆಧಾರದ ಮೇಲೆ ಆ ಶಿವಾಗಮಗಳ ಬಗ್ಗೆ, ಅದರೊಳಗಿರೋ ವಿಷಯದ ಬಗ್ಗೆ ಇವತ್ತೇನು ಹೇಳಿದ್ರು, ಆಗಮಗಳು 28 ಆಗಮಗಳ ಹೆಸರುಗಳು ಹೇಳಿದರು. ಮುಂದೆ ಆ ಆಗಮಗಳೊಳಗೆ ಸಾಹಿತ್ಯ ಹೆಂಗದ ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಅದನ್ನು ದೊಡ್ಡ ವಿಷಯನೇ ಅದ. ಅದು ಮತ್ತೆ ನಾಳೆ ಆಗಮಗಳ ಒಳಗಿರುವ ವಿಷಯದ ಬಗ್ಗೆ ನಾಳೆ ವಿಚಾರ ಮಾಡೋಣ ಅಂತ ಹೇಳುತ್ತಾ ಈ ಒಂದು ವಿಚಾರ ತಮ್ಮೆಲ್ಲರ ಪಾದಗಳಿಗೆ ಅರ್ಪಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು. ಯಶಸ್ವಿ ಭವ, ಯಶಸ್ವಿ ಭವ. ಜೈ ಶುದ್ಧ ಬ್ರಹ್ಮ, ಜೈ ಜೈ ಶುದ್ಧ ಬ್ರಹ್ಮ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶರಣ ಶರಣ, ಎಲ್ಲರಿಗೂ ಶರಣ ಶರಣ.
ಇದುವರೆಗೆ ಶುದ್ಧ ಬ್ರಹ್ಮನಿಷ್ಠ ಸದ್ಗುರುಗಳಾದ ಶ್ರೀ ಶರಣಬಸವ ಮಹಾಸ್ವಾಮಿಗಳು ಪೂರ್ವಾಚಾರ್ಯ ಧರ್ಮ ದರ್ಶನ ಇದರಲ್ಲಿ ಮೂರನೇ ಭಾಗದಲ್ಲಿ ವಿಷಯವನ್ನು ತಿಳಿಸ್ತಾ, ಮೂರು ಲೋಕಗಳಲ್ಲಿಯೂ ಶ್ರೇಷ್ಠವಾದದ್ದು ವೀರಶೈವ ಧರ್ಮನೇ ಆಗೈತಿ. ಈ ಧರ್ಮ ಸಂಸ್ಥಾಪನೆಗಾಗಿ ಪಂಚಾಚಾರ್ಯರು ಲಿಂಗಗಳಿಂದ ಉದ್ಭವಿಸಿದರು.
ಅದರೊಳಗ ಹಲವಾರು ವೇದ ಉಪನಿಷತ್ತುಗಳನ್ನ ನಮಗೆ ತಿಳಿಸಿಕೊಟ್ರು. ಅವು ಹಲವಾರು ವೇದಗಳು ನಮಗ ಲಭ್ಯ ಇಲ್ಲ, ಅವು ಸಿಕ್ಕಾಗ ಸಂಗ್ರಹ ಮಾಡ್ಕೋಬೇಕು ಅನ್ನುವ ವಿಷಯವನ್ನ ನಮಗ
ವೇದಗಳಲ್ಲ, ಆಗಮಗಳು.
ಆಗಮಗಳು
28 ಆಗಮಗಳು ಎಲ್ಲ ಲಭ್ಯ ಇಲ್ಲ.
ಅವು ದೊರೆತಾಗ ನಾವು ಅವನ್ನ ಸಂಗ್ರಹ ಮಾಡಿ ಇಟ್ಕೋಬೇಕು ಅಂತೇಳಿ ತಿಳಿಸಿದ್ದು ಅವರಿಗೆ ಅನಂತ ಧನ್ಯವಾದಗಳು. ಇನ್ನು ಮತ್ತೆ ಯಾಕೆ ಹೇಳ್ತೀರಿ?
ಟೈಮ್ ಆಗ್ಯದ, ಇನ್ನೇನ್ ಹೇಳ್ತೀರಿ? 10 ಆಗ್ಯದ.
ಹೇಳು ಮನ್ಸಿದ್ದವ್ರು ಹೇಳತ್ತಾರೆ.
ಆಯ್ತು, ಕೇಳ್ಕೊ ಕುಂದ್ರಿ. ಹೇಳೋರು ಯಾವ ಥರ ಕೇಳೋರ್ಕಿಂದ್ರೆ ನಮ್ದ.
ಈಗ ಮಂಗಳಾಚರಣೆ. ಆರತಿಯನ್ನು ಬೆಳಗುವೇನು ಪೀತಾಂಬರತಿಗೆ, ಪಂಡಿತ ಪೀತಾಂಬರತಿಗೆ, ಸರ್ವಶಾಸ್ತ್ರ ಬಲ್ಲ ಮಹಾ ಸರ್ವಜ್ಞ ಮೂರ್ತಿಗೆ, ಬಾಲಬೋಧೆ ಶ್ರೀಚಂದ್ರೋದಯ ರಚಿಸಿದಾತನಿಗೆ, ವಿಚಾರ ಸಾಗರ ಇಂಗಿತ ತಿಳಿಸಲು ಟಿಪ್ಪಣಿ ಬೋಧಿಪಗೆ, ವೃತ್ತಿ ಪ್ರಭಾಕರ ಸಾರವನರಿತ ಪರತರ ಪಂಡಿತಗೆ, ವೃತ್ತಿ ರತ್ನಾವಳಿ ಕೃತಿಯನ್ನು ಪ್ರಕಟಿಪ ಮಹಾಮಹಿಮನಿಗೆ, ಸಂಸ್ಕೃತವರಿಯದ ಸಾಧಕ ಜನರಿಗೆ ಕರುಣೆಯ ತೋರಿದಗೆ, ಪಂಚದಶಿ ಮಹಾಗ್ರಂಥವ ಹಿಂದಿ ಭಾಷೆಯೊಳ್ ಬರೆದವಗೆ, ಬಂಧ ಮೂಲ ಅಜ್ಞಾನವ ಕಳೆದ ಸದ್ಗುರು ದೇವರಿಗೆ, ಕಂದನಾದ ಗುರುನಾಥಗೆ ಒಲಿದ ಶಿವಾನಂದರಿಗೆ, ಆರತಿಯನ್ನು ಬೆಳಗುವೇನು ಪೀತಾಂಬರತಿಗೆ, ಪಂಡಿತ ಪೀತಾಂಬರತಿಗೆ, ಸರ್ವಶಾಸ್ತ್ರ ಬಲ್ಲ ಮಹಾ ಸರ್ವಜ್ಞ ಮೂರ್ತಿಗೆ, ಸರ್ವಶಾಸ್ತ್ರ ಬಲ್ಲ ಮಹಾ ಸರ್ವಜ್ಞ ಮೂರ್ತಿಗೆ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಸ್ಥಾವರಂ ಜಂಗಮಂ ಚೈವ ತಥಾ ಚೈವ ಚರಾಚರಂ ವ್ಯಾಪ್ತಮೇನ ಸರ್ವಂ ತಸ್ಮೈ ಶ್ರೀ ಗುರುವೇ ನಮಃ. ಜ್ಞಾನಶಕ್ತಿ ಸಮಾರೂಢ ತತ್ವಮಾಲಾ ವಿಭೂಷಿತಃ ಭಕ್ತಿ ಮುಕ್ತಿ ಪ್ರದಾತಾಯ ತಸ್ಮೈ ಶ್ರೀ ಗುರುವೇ ನಮಃ. ಅನೇಕ ಜನ್ಮ ಸಂಪ್ರಾಪ್ತ ಸರ್ವಕರ್ಮ ವಿದಾಹಿನೇ ಸ್ವಾತ್ಮಜ್ಞಾನ ಪ್ರಭಾವೇನ ತಸ್ಮೈ ಶ್ರೀ ಗುರುವೇ ನಮಃ. ನ ಗುರುರಧಿಕಂ ತತ್ವಂ ನ ಗುರುರಧಿಕಂ ತಪಃ ತತ್ವಂ ಜ್ಞಾನಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ.
ಮನ್ನಾಥ ಶ್ರೀ ಜಗನ್ನಾಥ ಮದ್ಗುರು ಶ್ರೀ ಜಗದ್ಗುರು ಮಮಾತ್ಮ ಸರ್ವಭೂತಾತ್ಮ ತಸ್ಮೈ ಶ್ರೀ ಗುರುವೇ ನಮಃ. ಧ್ಯಾನಮೂಲಂ ಗುರುಮೂರ್ತಿ ಪೂಜಾಮೂಲಂ ಗುರುಪಾದಂ ಮಂತ್ರಮೂಲಂ ಗುರುರ್ವಾಕ್ಯಂ ಮೋಕ್ಷಮೂಲಂ ಗುರುಕೃಪಾ ಗುರುರಾಧರಣಾದಿಷ್ಟ ಗುರು ಪರಮದೈವತಂ ಗುರು ಪರತರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ಪರಮ ಗುರುವಂದನ. ಓಂ ಪೂಜ್ಯಾಯ ಸಾಧು ನಿಶ್ಚಲದಾಸಾಯ ಸನಾತನ ಧರ್ಮ ಸಮನ್ವಯ ಜ್ಞಾನ ಭಾರತ ಸಾಹಿತ್ಯ ಸಾಮ್ರಾಟಾಯ ಶ್ರೀ ವಿಚಾರ ಸಾಗರ ವೃತ್ತಿ ಪ್ರಭಾಕರಾದಿ ಪ್ರೌಢ ಪ್ರಕ್ರಿಯಾ ಸಗ್ರಂಥ ರಚಯಿತಾಯ ಪರಮಾನಂದ ಪ್ರಾಪ್ತಿ ರೂಪೇಣ ಸರ್ವ ದುಃಖ ನಿವೃತ್ತಿ ರೂಪೇಣ ಸತ್ಯ ಮೋಕ್ಷ ಮಾರ್ಗ ಪ್ರದರ್ಶಕಾಯ ಶುದ್ಧ ಬ್ರಹ್ಮ ಜ್ಞಾನ ಪ್ರದಾಯಕ ಪರಮ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮೋ ನಮೋ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪಾತ್ಮ ಚೇತನ ಹೃತ್ಕಮಲವಾಸನೆ ನಮೋ ನಮೋ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಜೈ ಶುದ್ಧ ಬ್ರಹ್ಮ, ಜೈ ಜೈ ಶುದ್ಧ ಬ್ರಹ್ಮ, ಜೈ ಶುದ್ಧ ಬ್ರಹ್ಮ.
ಆಯ್ತಾಯ್ತು, ಕೊಡಿ.
ಶುದ್ಧಾತ್ಮರಿಗೆ ಶರಣು ಶರಣಾರ್ಥಿಗಳು, ಶರಣು ಶರಣ. ಎಲ್ಲರಿಗೂ ಶರಣು ಶರಣಾರ್ಥಿ. ಎಲ್ಲ ಮಹಾತ್ಮರು.